ವಿದ್ಯಾರ್ಥಿ ನೀರಿನಲ್ಲಿ ಆಟ ಆಡಿದ್ದು ಮಹಾ ಅಪರಾಧವಾಗೋಯ್ತಾ ಅಂತ. ಕಾರಣ, ವಿದ್ಯಾರ್ಥಿ ನೀರಿನಲ್ಲಿ ಆಟ ಆಡಿದ್ದಕ್ಕೆ ಆ ವಿದ್ಯಾರ್ಥಿಯ ಮುಖಕ್ಕೆ ಹೊಡೆದು ಹಲ್ಲು ಮುರಿದಿದ್ದಾರೆ ಶಿಕ್ಷಕಿ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬಂದಿದೆ. ಮುಖಕ್ಕೆ ಸ್ಟಿಕ್ನಲ್ಲಿ ಹೊಡೆದು ಹಿಂಸೆ ನೀಡಿರುವ ಆರೋಪ ಕೇಳಿ ಬಂದಿದೆ. ಶಿಕ್ಷಕಿಯ ವಿರುದ್ಧ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ ಪೋಷಕರು. ಬೆಂಗಳೂರಿನ ಜಯನಗರ ಶಾಲೆಯ ಶಿಕ್ಷಕಿ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪ, ಹೋಲಿ ಕ್ರಿಸ್ಟ್ ಸ್ಕೂಲ್ ಟೀಚರ್ ವಿರುದ್ಧ ಈ ಆರೋಪ ಕೇಳಿ ಬಂದಿದೆ. ಹೋಲಿ ಕ್ರಿಸ್ಟ್ ಸ್ಕೂಲ್ನಲ್ಲಿ 6ನೇ ತರಗತಿಯನ್ನ ಓದ್ತಾ ಇದ್ದಂಥ ವಿದ್ಯಾರ್ಥಿಯ ಮೇಲೆ ಸ್ಟಿಕ್ನಿಂದ ಹಲ್ಲೆ ಮಾಡಿದ್ದಾರೆ ಎನ್ನುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. ಸಂಜಯ್ ಗಾಂಧಿ ಹಾಸ್ಪಿಟಲ್ನಲ್ಲಿ ಆ ಬಾಲಕನಿಗೆ ಚಿಕಿತ್ಸೆ ಕೂಡ ಕೊಡಲಾಗಿದೆ. ಆ ಹಲ್ಲು ಮುರಿದಿರೋದನ್ನು ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ಒಳಭಾಗದ ಹಲ್ಲು ಅದು ಹೇಗೆ ಮುರಿದೋಯ್ತು ಅಂತ ಸಹಜ ಅನುಮಾನ ನಿಮಗೆ ಬರ್ಬೋದು. ಬಟ್ ಹಲ್ಲಿನ ಪಕ್ಕದಲ್ಲೇ ಆ ಕೆನ್ನೆಯ ಮೇಲೆ ಕೆಂಪು ಬಣ್ಣದ ಮಾರ್ಕನ್ನು ನೀವು ನೋಡ್ಬೋದು. ಅಂದರೆ ಸ್ಟಿಕ್ನಿಂದ ಹೊಡೆದಂತಹ ರಭಸ ಹಲ್ಲು ಮುರಿಯೋ ಮಟ್ಟಕ್ಕೆ ಹೋಗಿರಬಹುದು ಅನ್ನುವಂಥ ವಿಚಾರ. ಹಾಗಾಗಿ ಇದೀಗ ಜಯನಗರ ಶಾಲೆ ಶಿಕ್ಷಕಿಯ ವಿರುದ್ಧ ಕೇಳಿ ಬಂದಿರುವಂಥ ಗಂಭೀರ ಆರೋಪದ ಹಿನ್ನೆಲೆಯಲ್ಲಿ ಶಾಲಾ ಆಡಳಿತ ಮಂಡಳಿ ಯಾವ ರೀತಿಯ ಕ್ರಮ ತೆಗೆದುಕೊಳ್ಳುತ್ತೆ ನೋಡಬೇಕು. ಅಜ್ಮತ್ ಎಂಬ ಹಿಂದಿ ಟೀಚರ್ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿದೆ. ಈಗ ಸಂಜಯ್ ಗಾಂಧಿ ಹಾಸ್ಪಿಟಲ್ನಲ್ಲಿ ಬಾಲಕನಿಗೆ ಸೂಕ್ತ ಚಿಕಿತ್ಸೆಯನ್ನು ಕೂಡ ಒದಗಿಸಲಾಗಿದೆ. ಈ ಹಿಂದೆ ಕೂಡ ಇದೇ ಬಾಲಕನ ತಂಗಿಗೆ ಹೊಡೆದ ಆರೋಪ ಇದೆ ಅನ್ನೋದು ಮತ್ತು ವಿಚಿತ್ರ ಅಂತಾನೆ ಹೇಳಬಹುದು. ಆಗ ಕ್ಷಮಾಪಣೆ ಪತ್ರ ಬರೆದು ಕೊಟ್ಟಿತ್ತು ಶಾಲಾ ಆಡಳಿತ ಮಂಡಳಿ. ಈಗ ಮತ್ತೆ ಹಿಂದಿ ಟೀಚರ್ ಅಜ್ಮತ್ರಿಂದ ಹಲ್ಲೆಯಾಗಿದೆ. ಜಯನಗರ ಪೊಲೀಸ್ ಠಾಣೆಗೆ ಪೋಷಕರು ದೂರು ನೀಡಿದ್ದಾರೆ. ಮಕ್ಕಳ ಮೇಲೆ ಹಲ್ಲೆ ಮಾಡೋದು ಗಂಭೀರ ಪ್ರಕರಣ. ಹಿಂದೆಲ್ಲ ಹೀಗಿರಲಿಲ್ಲ, ನಾಲ್ಕು ಕೊಟ್ಟು ಬುದ್ಧಿ ಕಲಿಸ್ತಾ ಇದ್ರು. ಈಗ ಪರಿಸ್ಥಿತಿ ಬದಲಾಗಿದೆ. ಮಾತುಕತೆಯ ಮೂಲಕವೇ ಮಕ್ಕಳಿಗೆ ತಿಳಿ ಹೇಳುವಂಥ ಪ್ರಯತ್ನವನ್ನು ಬಹುತೇಕ ಎಲ್ಲ ಶಾಲೆಗಳು ಅನುಸರಿಸ್ತಾ ಇದ್ದಾವೆ. ಬಟ್ ಇಲ್ಲಿ ಗಂಭೀರ ಪ್ರಕರಣ ನೀವು ಗಮನಿಸಬೇಕು. ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಲ್ಲ, ಆ ಮೂಗಿನ ಕೆಳಭಾಗದಲ್ಲಿ ಮಗುವಿಗಾಗಿರುವಂಥ ಗಾಯವನ್ನು ನೀವಿಲ್ಲಿ ಗಮನಿಸಬಹುದು. ಸೊ ಕೆಂಪು ಬಣ್ಣದ ಮಾರ್ಕ್ ಕೂಡ ಇದೆ. ಅದರ ಹಿಂಭಾಗದಲ್ಲೇ ಇರುವಂಥ, ಅಂದರೆ ಬಾಯೊಳಗಿರುವಂಥ ಹಲ್ಲು ಕೂಡ ಮುರಿದಿದೆ. ವಿದ್ಯಾರ್ಥಿ ನೀರಿನಲ್ಲಿ ಆಟ ಆಡಿದ್ದಕ್ಕೆ ಈ ರೀತಿ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ಗಂಭೀರ ಆರೋಪವನ್ನು ಆ ಶಿಕ್ಷಕಿ ಎದುರಿಸ್ತಾ ಇರೋದು. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಏನಿದು ಪ್ರಕರಣ? ನಿಜಕ್ಕೂ ನೀರಲ್ಲಿ ಆಟ ಆಡಿದ್ದಕ್ಕೆ ಶಿಕ್ಷಕಿ ಈ ಥರ ಥಳಿಸಿದ್ದ? ಅದೇ ಶಿಕ್ಷಕಿ ಹಿಂದೊಮ್ಮೆ ಈ ಬಾಲಕನ ಸಹೋದರಿಗೆ ಥಳಿಸಿದ್ರ ಅಥವಾ ಬೇರೆ ಶಿಕ್ಷಕರ? ಕ್ಲಾರಿಟಿ ಕೊಡ್ಬೋದಾ ಈ ಪ್ರಕರಣದ ಬಗ್ಗೆ ಮಂಜು?
ಖಂಡಿತವಾಗೂ ದಿವ್ಯಾ, ಯಾಕಂದ್ರೆ ಬೆಂಗಳೂರಿನಲ್ಲಿರುವಂತಹ ಖಾಸಗಿ ಶಾಲೆಗಳನ್ನ ಸಾಕಷ್ಟು ಪೋಷಕರು ನಂಬಿರ್ತಾರೆ. ಒಂದೊಳ್ಳೆ ಶಿಕ್ಷಣ ಸಿಗುತ್ತೆ, ನನ್ನ ಮಕ್ಕಳು ಸಾಕಷ್ಟು ಉದ್ಧಾರ ಆಗ್ತಾರೆ, ವಿದೇಶಗಳಲ್ಲಿ ಹೋಗಿ ಎಜುಕೇಶನ್ ಮಾಡ್ಬೋದು, ಜಾಬ್ ಮಾಡ್ಬೋದು ಎನ್ನುವಂತ ನಿಟ್ಟಿನಲ್ಲಿ ಆಸೆಯನ್ನ ಇಟ್ಕೊಂಡು ಖಾಸಗಿ ಶಾಲೆಗಳನ್ನ ಮೊರೆ ಹೋಗ್ತಾರೆ. ಆ ಖಾಸಗಿ ಶಾಲೆಗಳನ್ನ ಮೊರೆ ಹೋಗಿರುವಂತಹ ಒಂದು ಘಟನೆ ಒಂದ್ ಕಡೆ ಆದ್ರೆ, ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನ ರೂಪಿಸಬೇಕಾದಂತಹ ಶಿಕ್ಷಕರೇನಿದ್ರು ಆ ಶಿಕ್ಷಕರಿಂದ ಅಲ್ಲೇ ಪ್ರಕರಣಗಳು ಇತ್ತೀಚೆಗೆ ಅಷ್ಟೇ ಬೆಂಗಳೂರಿನಲ್ಲಿ ಸಾಕಷ್ಟು ಪ್ರಕರಣಗಳು ದಾಖಲಾಗ್ತದವೆ. ಆ ದಾಖಲಾಗ್ತಿರುವಂತಹ ಪ್ರಕರಣಗಳ ನಡುವೆ ಜಯನಗರದಲ್ಲಿರುವಂತಹ ಹೋಲಿ ಕ್ರಿಸ್ಟ್ ಸ್ಕೂಲ್ ನಲ್ಲಿ ಏನಿದೆಯೋ, ನಿನ್ನೆ ಮಧ್ಯಾಹ್ನ ಊಟಕ್ಕೆ ಹೋಗಿದ್ದಂತಹ ಒಬ್ಬ ವಿದ್ಯಾರ್ಥಿ ಏನಿದಾನೋ, 6ನೇ ತರಗತಿಯ ವಿದ್ಯಾರ್ಥಿ ಅಶ್ವಿನ್ ಎಂಬ ಬಾಲಕ, ಆ ಬಾಲಕ ಊಟದ ಸಮಯದಲ್ಲಿ ನೀರಲ್ಲಿ ಆಟ ಆಡ್ತಿದ್ನು ಎನ್ನುವಂತಹ ನಿಟ್ಟಿನಲ್ಲಿ ಅಲ್ಲೇ ಒಳಗಡೆ ಇದ್ದಂತಹ ಅಜ್ಮತ್ ಎಂಬ ಹಿಂದಿ ಟೀಚರ್ ಏನಿದಾನೋ ಅವನು ಮುಖಕ್ಕೆ ಹೊಡೆದಂತಹ ಕಾರಣದಿಂದಾಗಿ, ಮುಖಕ್ಕೆ ಬಿದ್ದಂತಹ ಕೋಲಿನ ಏಟಿನಿಂದಾಗಿ ಆ ವಿದ್ಯಾರ್ಥಿಯ ಎಡಭಾಗದಲ್ಲಿದ್ದಂತಹ ಹಲ್ಲು ಮುರಿದು ಕೆಳಗಡೆ ಬಿಡುವಂತಹ ಕೆಲಸ ಆಗಿದೆ. ಅಷ್ಟರ ಪ್ರಮಾಣದಲ್ಲಿ ಅಷ್ಟ ದೊಡ್ಡ ಏಟನ್ನ ಹೊಡೆಯುವಂತಹ ಕೆಲಸ ಆ ಒಂದು ಶಾಲೆಯ ಹಿಂದಿ ಟೀಚರ್ ಮಾಡಿರುವಂತದ್ದು. ಈ ಆರೋಪ ಈ ಹಿಂದೆಯೂ ಕೂಡ ಈ ಬಾಲಕ ಏನಿದಾನೋ ಆ ಬಾಲಕನ ತಂಗಿಗೂ ಕೂಡ ಈ ಹಿಂದೆ ಆ ಹಲ್ಲೆ ಆಗಿತ್ತು. ಬೇರೆ ಒಬ್ಬ ಟೀಚರ್ ಆ ಮಗುವಿನ ಮೇಲೆ ಹಲ್ಲೆ ಮಾಡಿದ್ದ ಎನ್ನುವಂತ ಕಾರಣಕ್ಕೂ ಕೂಡ ಈ ಮಕ್ಕಳ ಪೋಷಕರು ಆ ಶಾಲೆಯ ಆಡಳಿತ ಮಂಡಳಿ ವಿರುದ್ಧವಾಗಿ, ಪೋಷಕರು ಯಾರು ಹಲ್ಲೆ ಮಾಡಿರ್ತಾರೋ ಆ ಹಲ್ಲೆ ಮಾಡಿರುವಂತಹ ಶಿಕ್ಷಕರ ವಿರುದ್ಧವಾಗಿ ಪೋಷಕರು ಪ್ರತಿಭಟನೆ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ರು. ಈ ಒಂದು ವೇಳೆಯಲ್ಲೇ ಅಪಾಲಜಿಯನ್ನ ಕೇಳ್ತಾರೆ ಶಾಲಾ ಆಡಳಿತ ಮಂಡಳಿ, ಮತ್ತೆ ತಪ್ಪಾಗೋದಿಲ್ಲ, ಮಕ್ಕಳಿಗೆ ಹಲ್ಲೆ ಮಾಡದಂತೆ ನೋಡ್ಕೊಳ್ತೇವೆ ಎನ್ನುವಂತ ಶಾಲಾ ಆಡಳಿತ ಮಂಡಳಿ ಕೂಡ ಒಂದು ಅಪಾಲಜಿಯನ್ನು ಬರೆದು ಕೊಟ್ಟಿರುತ್ತೆ. ಅದಾದ ಕೆಲವೇ ತಿಂಗಳಲ್ಲಿ, ಆದ ಒಂದೇ ವರ್ಷದಲ್ಲಿ ಅವರ ಅಣ್ಣ, ಅಂದ್ರೆ ಆ ಬಾಲಕಿಯ ಅಣ್ಣನಿಗೂ ಕೂಡ, ಈಗ 6ನೇ ತರಗತಿಯಲ್ಲಿ ಓದ್ತಿದ್ದಂತ ಅಣ್ಣನಿಗೂ ಕೂಡ ಹಲ್ಲೆ ಆಗಿದೆ. ಹಲ್ಲೆಗೊಳಗಾದಂತ ಆ ಬಾಲಕನ ಹಲ್ಲು ಕೂಡ ಮುರಿದಿರುವಂತಹ ಕಾರಣದಿಂದಾಗಿ ಜಯನಗರ ಪೊಲೀಸ್ ಠಾಣೆಗೆ ಪೋಷಕರು ಇವತ್ತು ದೂರು ನೀಡ್ಲಿಕ್ಕೂ ಕೂಡ ಮುಂದಾಗ್ತಾ ಇದ್ದಾರೆ. ಸಂಜಯ್ ಗಾಂಧಿ ಹಾಸ್ಪಿಟಲ್ ನಿನ್ನೆ ಆ ಮಗುವಿಗೆ ಚಿಕಿತ್ಸೆ ಕೂಡ ಸಿಕ್ಕಿದೆ. ಈ ಹಿಂದೆಯೂ ಕೂಡ ಬಾಲಕನ ತಂಗಿಗೆ ಹೊಡೆದಂತಹ ಎರಡೂ ಕಾರಣಗಳನ್ನ ಇಟ್ಟುಕೊಂಡು ಶಾಲಾ ಆಡಳಿತ ಮಂಡಳಿ ವಿರುದ್ಧವಾಗಿ, ಜೊತೆಗೆ ಶಾಲಾ ಆಡಳಿತ ಮಂಡಳಿಗೆ ಬುದ್ಧಿ ಕಲಿಸುವಂತಹ ನಿಟ್ಟಿನಲ್ಲಿ ಜಯನಗರ ಪೊಲೀಸ್ ಠಾಣೆಗೆ ಇವತ್ತು ಪೋಷಕರು ದೂರನ್ನ ನೀಡಲಿಕ್ಕೂ ಕೂಡ ಮುಂದಾಗಿರುವಂತ, ಈಗಾಗಲೇ ಗೊತ್ತಿರುವಂತಹ ಮಾಹಿತಿ ಪ್ರಕಾರವಾಗಿ ಪೋಷಕರು ಜೊತೆಗೆ ಶಾಲಾ ಆಡಳಿತ ಮಂಡಳಿಯ ಒಂದು ವಿಚಾರವಾಗಿ ನೋಡೋದಾದ್ರೆ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಆ ಶಿಕ್ಷಕನ ವಿರುದ್ಧವಾಗಿ ಕ್ರಮಕ್ಕೆ ಮುಂದಾಗುವಂತ ಕೆಲಸಕ್ಕೂ ಕೂಡ ಸದ್ಯ ಪೊಲೀಸರು ಮುಂದಾಗ್ತಾ ಇದ್ದಾರೆ ಎನ್ನುವಂತ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ದಿವ್ಯಾ,
ಕಳೆದ ಸತಿನೇ ಇಂಥದ್ದೊಂದು ಪ್ರಕರಣ ಆಗಿದೆ ಅಂದಾಗ ಆ ಶಿಕ್ಷಕಿಗೆ ವಾರ್ನ್ ಮಾಡೋದು, ನೋಟಿಸ್ ಕೊಡೋದು, ಸೂಚನೆ ಕೊಡೋದು, ಇಂಥ ಪ್ರಕ್ರಿಯೆಗೆ ಶಾಲಾ ಆಡಳಿತ ಮಂಡಳಿ ಮುಂದಾಗಿರ್ಲಿಲ್ವಾ ಹಾಗಾದ್ರೆ ಮಂಜು?
ಅದೇ ಹೇಳ್ದಂಗೆ ದಿವ್ಯಾ, ಈ ಹಿಂದೆ ಈ ಸಂಬಂಧಪಟ್ಟಾಗಿ ಈ ಬಾಲಕನ ತಂಗಿಗೂ ಕೂಡ ಹಲ್ಲೆ ಆಗಿದೆ ಅನ್ನುವಂತ ನಿಟ್ಟಿನಲ್ಲಿ ಏನ್ ಮಾಹಿತಿ ಇದೆಯೋ ಆ ಮಾಹಿತಿ ತಕ್ಕನಾಗಿ ಅದೇ ಶಾಲಾ ಆಡಳಿತ ಮಂಡಳಿ ಅಪಾಲಜಿ ಕೇಳ್ಕೊಂಡಿದೆ. ಮತ್ತೆ ಈ ರೀತಿ ಸಮಸ್ಯೆ ಆಗಲ್ಲ, ನಿಮ್ಮ ಮಕ್ಕಳಿಗೆ ನಾವು ಒಂದೊಳ್ಳೆ ಶಿಕ್ಷಣ ಕೊಡ್ತಿದ್ದೇವೆ, ಯಾವುದೋ ಅಚಾನಕ್ ಆಗದಂತಹ ಶಿಕ್ಷಕರಿಂದ ಆದಂತಹ ಹಲ್ಲೆಯಿಂದಾಗಿ ಶಾಲೆಗೆ ಕೆಟ್ಟ ಹೆಸರು ಬರೋದಿಲ್ಲ, ಬಂದ್ಬಿಡುತ್ತೆ. ಹೀಗಾಗಿ ಈ ಸಮಸ್ಯೆಗಳು ಮತ್ತೆ ಕಾಣದಂತೆ ನೋಡ್ಕೊಳ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ಅಲ್ಲ ಅಪಾಲಜಿ ಕೇಳಿದಂತ ಕಾರಣಕ್ಕಾಗಿ ಈ ಹಿಂದೆ ದೂರು ದಾಖಲಾಗುವಂತ ಮಟ್ಟಕ್ಕೆ ಹೋಗಿರ್ಲಿಲ್ಲ. ಆದ್ರೆ ಅದೇ ಒಂದು ಪೋಷಕನ ಮಗುವಿಗೆ ಮತ್ತೊಂದು ಮಗುವಿಗೆ ಕೂಡ ಹಲ್ಲೆ ಆಗಿ ಹಲ್ಲು ಮುರಿದಿದೆ ಅಂತ ಮಟ್ಟಕ್ಕೆ ಈ ಶಾಲೆ ಒಳಗಡೆ ಇರುವಂತ ಶಿಕ್ಷಕರು ಎಷ್ಟರ ಮಟ್ಟಿಗೆ ಇರಬಹುದು, ಎಷ್ಟು ದುರ್ವರ್ತನೆ ತೋರ್ತಾ ಇರಬಹುದು, ಆ ಮಕ್ಕಳಿಗೆ ಪಾಠ ನೀಡುವಂತ ಪಾಠ ಮಾಡುವಂತ ಒಂದು ಪಾಠ ಮಾಡುವಂತ ಏನು ಶಿಕ್ಷಕರೇ ಇರ್ತಾರೋ ಇಷ್ಟು ರೌಡಿಸಂ ಮಾಡುವಂತ ಕೆಲಸಕ್ಕೆ ಹೋದ್ರ ಈ ಮಟ್ಟಕ್ಕೆ ಇಳಿದ್ರ ಎನ್ನುವಂತ ಈ ಪ್ರಶ್ನೆ ಮೂಡ್ತಾ ಇದೆ. ಇದೇ ಕಾರಣಕ್ಕಾಗಿ ಶಾಲಾ ಆಡಳಿತ ಮಂಡಳಿಗೂ ಸೇರಿದಂತೆ ಅಲ್ಲಿ ಒಳಗಡೆ ಇರುವಂತಹ ಅಜ್ಮತ್ನರಿಗೂ ಕೂಡ ಬುದ್ಧಿ ಕಲಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ದೂರು ನೀಡಲಿಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ದೂರು ಕೂಡ ದಾಖಲಾಗಿದೆ ಎನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ ದಿವ್ಯಾ.
Thank you ಮಂಜು ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.